ಯಾವನು ಕೆಲಸ ಮಾಡ್ತಾ ಇದ್ರೆ ಅವ್ನಿಗೆ ಆದ್ಯತೆ ಕೊಡಬೇಕು. ಕೇವಲ ಕೆಲವು ಮಂದಿ ಮಾತಾಡೋದ್ರಿಂದ ದೊಡ್ಡವರಾಗ್ಬಿಟ್ಟಿರ್ತಾರೆ.
ರಾಜ್ಯಾಧ್ಯಕ್ಷರಾದರೆ ನಿಭಾಯಿಸ್ತೀರಾ?
ಅಲ್ಲ ರೀ, ರಾಜ್ಯದ ಅಧ್ಯಕ್ಷರು ಅನ್ನೋದಕ್ಕಿಂತ ಇವತ್ತು ಬೆಂಗಳೂರು ಕಡೆ ಹೋದ್ರೆ ಅಶ್ವತ್ಥ ನಾರಾಯಣ ರಾಜ್ಯಾಧ್ಯಕ್ಷರಾಗ್ಬೇಕಂತಾನ, ಈ ಕಡೆ ಬಾಗಲಕೋಟೆ ಕಡೆ ಹೋದ್ರೆ ಯತ್ನಾಳ್ ರಾಜ್ಯಾಧ್ಯಕ್ಷರಾಗ್ಬೇಕಂತಾರ, ಈ ಕಲ್ಯಾಣ ಕರ್ನಾಟಕಕ್ಕೆ ಹೋದ್ರೆ ರಾಮುಲೂರು ಅಧ್ಯಕ್ಷರಾಗ್ಬೇಕಂತಾರ, ಇವತ್ತು ಬೆಳಗಾವಿ ಕಡೆ ಹೋದ್ರೆ ರಮೇಶ್ ಜಾರಕಿಹೊಳಿ ರಾಜ್ಯಾಧ್ಯಕ್ಷ, ಈ ಕರಾವಳಿ ಪ್ರದೇಶಕ್ಕೆ ಹೋದ್ರೆ ಅನಂತಕುಮಾರ್ ಹೆಗಡೆ ಅವರು ರಾಜ್ಯಾಧ್ಯಕ್ಷರಾಗ್ಬೇಕಂತಾರ. ಎಲ್ಲರೂ ಕೂಡ ಆಸೆ ಇದ್ರೆ ಕೂಡ ಒಂದು ಸರಿ ಪಾರ್ಟಿ ಒಂದ್ಸರಿ ತೀರ್ಮಾನ ತಗೊಂಡ ನಂತರ ಅದನ್ನೆಲ್ಲರೂ ಕೂಡ ಸರಿಪಡಿಸುತ್ತ ಕೆಲಸ ಪಾರ್ಟಿ ಮಾಡಬೇಕಾಗಿದೆ. ಯಾಕಂದ್ರೆ ಕೆಲವೊಂದು ಸರಿ ರಾಜಕೀಯ ಸಿಸ್ಟಮ್ದಲ್ಲಿ ತಪ್ಪುಗಳು ನಡೀತಿರ್ತಾವ. ತಪ್ಪುಗಳು ನಡೆದಂಥ ಟೈಮಲ್ಲಿ ಸರಿಪಡಿಸಂತ ಯಾರು ಕೆಲಸ ಮಾಡಬೇಕು? ರಾಷ್ಟ್ರೀಯ ನಾಯಕರೇ ಮಾಡ್ಬೇಕು. ಮಾಡ್ಬೇಕಂದ್ರೆ ಅವ್ರು ಬಿಗಿಯಾಗಿ ಹಿಡ್ಕೋಬೇಕು. ಹಿಡ್ಕೊಂಡು ಹಿಂಗಲ್ಲಪ್ಪ, ಹಿಂಗೆ ತಪ್ಪು, ಇದು ರೈಟು ಅನ್ನಂತ ಗೈಡ್ ಮಾಡೋದ್ರಲ್ಲಿ ಪಾರ್ಟಿ ಎಲ್ಲ ಒಂದು ಕಡೆ ಒಂದಾಗಂತ ಅವಕಾಶಗಳು ತುಂಬಾ ಜಾಸ್ತಿ ಇರ್ತಾವೆ.
ಹೈಕಮಾಂಡ್ ಏನೋ ಹಿಡಿತ ಕಳ್ಕೊಂಡಿದೆ ಆ ರಾಜ್ಯದ ಮೇಲೆ ಎಂದು, ಯಾಕಂದ್ರೆ ಇಷ್ಟೊಂದು ಬೆಳವಣಿಗೆ ಆದ್ರೂ ಕೂಡ ಯಾಕೆ ಮೌನ ಇದೆ ಅಂತ.
ಅಲ್ಲ, ರಾಜ್ಯ ನೋಡ್ರಿ, ರಾಜ್ಯದಲ್ಲಿ ಹಿಡಿತ ಕಳೆದುಕೊಂಡಿದೆ ಅನ್ನೋದಕ್ಕಿಂತ ಇವತ್ತು ಎಲ್ಲ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇವತ್ತು ಸೂಕ್ಷ್ಮವಾಗಿ ಗಮನಿಸಿದಂಥ ಸಂದರ್ಭದಲ್ಲಿ ಅವ್ರು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ, ಉದಾಹರಣೆಗೆ ಡೆಲ್ಲಿ ಚುನಾವಣೆಗಳಿದಾವೆ, ಪಾರ್ಲಿಮೆಂಟ್ಗಳು ನಡೀತಿರ್ತಾವೆ. ಇವತ್ತು ಇಲ್ಲಂತೂ ಯಾವ ಚುನಾವಣೆಗಳಿಲ್ಲ. ಯಾಕಂದ್ರೆ ನನಗೆ ಬಹುಶಃ ಗೊತ್ತಿರುವಂಥ ಪ್ರಕಾರ ಬರುವಂಥ ಎಲೆಕ್ಷನ್ ಒನ್ ನೇಷನ್ ಒನ್ ಎಲೆಕ್ಷನ್ದಲ್ಲೇ ನಡಿಬೋದು ಕರ್ನಾಟಕ ಎಲೆಕ್ಷನ್. ಹಂಗಾಗಿ ಸದ್ಯಕ್ಕಂತೂ ಯಾವ ಎಲೆಕ್ಷನ್ಗಳಿಲ್ಲ. ಹಂಗಾಗಿ ಇವತ್ತು ಎಲ್ಲರೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳಾದಂಥ ಟೈಮಲ್ಲಿ ಅದೆಲ್ಲ ಕೂಡ ಸರಿಪಡಿಸಂತ ಕೆಲಸ ಮಾಡ್ಬೇಕನ್ನಂತ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಆಗಿರೋ ಕಾರಣ ಎಲ್ಲ ನಾಯಕರು ಹೋಗಿದ್ದಾರೆ. ಅವರು ಎಲ್ಲರೂ ಕೂಡ ಕೂಡಿಸ್ಬೇಕು, ಗಟ್ಟಿಯಾಗಿ ಹೇಳ್ಬೇಕು, ಯಾರ್ಯಾರು ಶಕ್ತಿವಂತರಿದ್ದಾರೋ ಅದನ್ನ ಪಾರ್ಟಿಯಲ್ಲಿ ಗುರುಸಂತ ಕೆಲಸ ಆಗ್ಬೇಕು ಅನ್ನೋಂಥ ಒತ್ತಾಯವನ್ನು ಮಾಡ್ತೀನಿ. ಪಾರ್ಟಿ ನಾಯಕರು ಎಲ್ಲರೂ ಕೂಡ ಇವತ್ತು ಡೆಲ್ಲಿಗೆ ಹೋಗಿದ್ದಾರೆ. ಡೆಲ್ಲಿಗೆ ಹೋದಂಥ ಟೈಮಲ್ಲಿ ಅವ್ರ ಅನಿಸಿಕೆಗಳು ಏನೇನಿದಾವೆ ಅವರೆಲ್ಲ ಕೂಡ ಹೇಳ್ಕೊಂಡಂತ ಕೆಲಸ ಮಾಡ್ತಾರೆ. ನಂದೇನಂದ್ರಿಗನ ರಾಷ್ಟ್ರೀಯ ನಾಯಕರು ಏನಿದ್ರೆ ಕೂಡ ಈ ಮುಗುದಾಣ ಯಾರ ಕೈಯಲ್ಲಿ ಇರುತ್ತಂದ್ರಿಗನ ಅದು ರಾಷ್ಟ್ರೀಯ ನಾಯಕರ ಜೊತೆಲೇ ಇರ್ತತೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಯಾರ್ಯಾರ ಸಾಮರ್ಥ್ಯ ಎಷ್ಟು, ಕೇವಲ ಕೆಲವು ಮಂದಿ ಮಾತಾಡೋದ್ರಿಂದ ದೊಡ್ಡವರಾಗ್ಬಿಟ್ಟಿರ್ತಾರೆ, ಎಲ್ಲಿ ಕೂಡ ಹೊರಗಡೆ ಹೋಗ್ಲಾರ್ದಂತ ದೊಡ್ಡ ನಾಯಕರಾಗಿ ಬಿಂಬಿಸ್ಕೊಂಡ್ಬಿಟ್ಟಿರ್ತಾರ. ಅಂಥವ್ರ ಬಗ್ಗೆ ಕಿವಿ ಕೊಡೋದು ಬೇಕಾಗಿಲ್ಲ, ಅಂಥವ್ರ ಬಗ್ಗೆ ಕೇಳೋದು ಬೇಕಾಗಿಲ್ಲ. ಯಾರು ಫೀಲ್ಡಲ್ಲಿ ಕೆಲಸ ಮಾಡೋ ಅಂಥವ್ರು ಗುರುತಿಸ್ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ 7-8% ಓಟುಗಳು ತಗೊಂಡಂಥ ವ್ಯಕ್ತಿಗಳು ಯಾರೇ ರಾಜಕಾರಣಿಗಳು ರಾಜಕಾರಣದಲ್ಲಿ ಸೋತಿರ್ಬೋದು, ಆದರೆ ಇವತ್ತು ಪೊಲಿಟಿಕಲ್ ಸಿಸ್ಟಮ್ದಲ್ಲಿ ಜನರು ಸೆಳೆಯಂಥ ಕೆಲಸ 7-8% ಓಟುಗಳನ್ನ ದೊಡ್ಡದೇನಲ್ಲ, ಬಹಳ ದೊಡ್ಡ ಕೆಲಸ. ಅಂಥ ವ್ಯಕ್ತಿಗಳನ್ನ ಗುರುತಿಸಂಥ ಕೆಲಸ ಆಗಬೇಕು. ಅಂತ ಆದಂಥ ಟೈಮಲ್ಲಿ ಮುಂದಿನ ದಿನಗಳಲ್ಲಿ ಪಾರ್ಟಿ 2028ರಲ್ಲಿ ಚುನಾವಣೆ ನಡೆಯುವಂಥ ಟೈಮಲ್ಲಿ ಪುನಃ ಅಧಿಕಾರಕ್ಕೆ ಬರೋಂಥ ಕೆಲಸ ಆಗುತ್ತೆ. ಅವತ್ತು ಇವರು ಎಲ್ಲರೂ ಕೂಡ ಸರಿಪಡಿಸ್ಬೇಕಂದ್ರೆ ರಾಷ್ಟ್ರೀಯ ನಾಯಕರೇ ಸರಿಪಡಿಸಂತ ಕೆಲಸ ಮಾಡಬೇಕಾಗಿದೆ.
ಈಗ ರೆಬಲ್ ಆದವ್ರು ಅಷ್ಟರು ಡೆಲ್ಲಿಗೆ ಹೋಗಿದ್ದಾರೆ ಸರ್.
ಅಲ್ಲ, ನಾನು ಇದಕ್ಕೆಲ್ಲ ಕೂಡ ಪರ್ಯಾಯ ಏನು?
ರೆಬಲ್ ಆಗಿದ್ದವರು ಈಗ
ಇವತ್ತು ಇದೆಲ್ಲ ಕೂಡ ಯಾರು ಮಾತು ಕೇಳ್ತಾರ? ನನ್ನ ಮಾತು ಕೇಳ್ತಾರ, ನಿಮ್ಮ ಮಾತು ಕೇಳ್ತಾರ, ಇನ್ನೊಬ್ರು ಮಾತು ಕೇಳ್ತಾರ ಅನ್ನೋದಕ್ಕಿಂತ ಇದಕ್ಕೆ ಪರಿಹಾರ ರಾಷ್ಟ್ರೀಯ ನಾಯಕರು. ರಾಷ್ಟ್ರೀಯ ನಾಯಕರು ಕೂಡಿಸ್ಬೇಕು, ಹಿಂಗಲ್ಲ ಅನ್ಬೇಕು. ಯಾವನು ಕೆಲಸ ಮಾಡ್ತಾಯಿದ್ರೆ ಅವ್ನಿಗೆ ಆದ್ಯತೆ ಕೊಡಬೇಕು. ಯಾವನಿಗೆ ಜನರ ಮಧ್ಯದಲ್ಲಿ ಅವನಿಗೆ ಶಕ್ತಿ ಇದೆನೋ ಅವನಿಗೆ ಗುರ್ಸಂತ ಕೆಲಸ ಆಗ್ಬೇಕು, ಅವ್ನಿಗೆ ಗೌರವ ಕೊಡ್ಬೇಕು. ಯಾವತ್ತು ಮನುಷ್ಯನಿಗೆ ಸ್ವಾಭಿಮಾನ ಗೌರವ ಬಂದಂಥ ಟೈಮಲ್ಲಿ ಅವನು ಆಟೋಮೆಟಿಕ್ ಆಗಿ ಪಾರ್ಟಿ ಕೆಲಸ ಮಾಡ್ತಾನೆ, ಇನ್ನು ಜಾಸ್ತಿ ಓಟುಗಳನ್ನ ತರ್ಕೊಡಂತ ಕೆಲಸ ಮಾಡ್ತಾನೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದೆಲ್ಲ ಕೂಡ ಪರಿಹಾರ ಅಂದ್ರೆ ರಾಷ್ಟ್ರೀಯ ನಾಯಕರು ಮಾಡಬೇಕಾಗಿದೆ. ರಾಷ್ಟ್ರೀಯ ನಾಯಕರು ಮಾಡಿ ಇವೆಲ್ಲ ಕೂಡ ಸರಿಪಡಿಸಂತ ಕೆಲಸ ರಾಷ್ಟ್ರೀಯ ನಾಯಕರು ಮಾಡಬೇಕು.
ನೀವು ಬಿಜೆಪಿ.